ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಉತ್ಸವದಲ್ಲಿ ಅತಿಥಿಗಳಾಗಿ ವೇದಿಕೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಭೀಮಣ್ಣ ಗಜಾಪುರ್ ಅವರು ಗಟ್ಟಿಗಿತ್ತಿ ಒನಕೆ ಓಬವ್ವಳ ಬಗ್ಗೆ ಮಾತನಾಡಿದರು. ಕರುನಾಡಿನ ಹೆಮ್ಮೆಯ ವೀರ ಮಹಿಳೆ ಚಿತ್ರದುರ್ಗದ ಒನಕೆ ಓಬವ್ವ ಹುಟ್ಟಿದ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಕುದುರೆಡೋವು ಗ್ರಾಮದ ರಾಜ್ಯಕ್ಕೆ ದೇಶಕ್ಕೆ ನೀಡಿದ ಕೀರ್ತಿ ಬಗ್ಗೆ ಇತಿಹಾಸ ಓಬವ್ವಳ ಚಿತ್ರದುರ್ಗ ಕೋಟೆಯನ್ನ ಹೈದರಾಲಿ ಸೈನಿಕರಿಂದ ಒಂಟಿಯಾಗಿ ರಕ್ಷಣೆ ಮಾಡಿದ ಧೀರ ಮಹಿಳೆ ಶೌರ್ಯದ ಕುರಿತು ಭೀಮಣ್ಣ ಗಜಪುರ್ ಗುಡೇಕೋಟೆ ಉತ್ಸವದಲ್ಲಿ ಮಾತನಾಡಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಸಂಭ್ರಮದ ರೀತಿಯಲ್ಲಿ ಗುಡೇಕೋಟೆ ಉತ್ಸವ ವೀರ ವನಿತೆ ಓಬವ್ವನ ಹೆಸರಿನಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದು ನಿಜಕ್ಕೂ ಇದು ಕನಸು ನನಸು ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಮಾಧ್ಯಮಗಳ ಮೂಲಕ ಸಾಕಷ್ಟು ಬಾರಿ ಗುಡೇಕೋಟೆಯ ಇತಿಹಾಸವನ್ನ ನಾವು ಬರೆದಾಗ ಇದು ಈಡೇರುತ್ತ ನಮ್ಮ ಕನಸು ಅಂತ ಅಂದಿದ್ವಿ. ಆದ್ರೆ ಇವತ್ತು ನಮ್ಮ ಶಾಸಕರು ಆ ಕನಸನ್ನ ಈಡೇರಿಸಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಗುಡೇಕೋಟೆಯ ಸ್ಥಳೀಯರು, ಯುವಕರು, ಎಲ್ಲ ಹಿರಿಯರು ಸೇರ್ಕೊಂಡು ಗುಡೇಕೋಟೆ ಉತ್ಸವವನ್ನ ಬಹಳ ಉತ್ಸುಕತೆಯಿಂದ, ಅದ್ದೂರಿಯಿಂದ ಮಾಡಿದರು. ಆ ಸಮಾರಂಭದಲ್ಲಿ ನಮ್ಮ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಇನ್ನೂ ಶಾಸಕರಾಗಿದ್ದಿಲ್ಲ. ಆ ಸಂದರ್ಭದಲ್ಲಿ ಭಾಗವಹಿಸಿದ್ರು, ನಾವು ಭಾಗವಹಿಸಿದ್ವಿ. ನಿಜಕ್ಕೂ ಬಹಳ ಒಂದು ಏನು ಬೇರೆಯವರಿಗೆ ಮಾದರಿ ಆಗ್ಬೇಕು, ಸರ್ಕಾರ ಮಾಡದೇ ಇರ್ತಕ್ಕಂಥ ಕಾರ್ಯಕ್ರಮವನ್ನ ಗುಡೇಕೋಟೆಯ ಜನತೆ ಮಾಡಿದ್ರು. ಅಂತ ಒಂದು ಉತ್ಸವ ಇವತ್ತು ಅದನ್ನ ಶಾಸಕರು ಕಣ್ಣಾರೆ ನೋಡಿ ಅವರ ಅವತ್ತೇ ವೇದಿಕೆಯಲ್ಲಿ ಮಾತು ಕೊಟ್ರು, ನಾನು ಶಾಸಕನಾದ್ರೆ ಗುಡೇಕೋಟೆ ಉತ್ಸವನ ಸರ್ಕಾರದಿಂದ ಆಚರಣೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಮಾತು ಕೊಟ್ರು. ಇವತ್ತು ಶಾಸಕರ ಒಂದು ಕೊಟ್ಟ ಮಾತಿನಂತೆ ಇವತ್ತು ನಡೆದುಕೊಂಡು ನಿಮ್ಮ ಮುಂದೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪದ್ಮಶ್ರೀ ಪುರಸ್ಕೃತರಾಗಿರ್ತಕ್ಕಂಥ ಮಾತಾ ಮಂಜಮ್ಮ ಜ್ಯೋತಿ ಅವರು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಪ ವಿಭಾಗಾಧಿಕಾರಿಗಳು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೂಡ್ಲಿಗಿ ತಾಲೂಕಿನ ಎಲ್ಲ ಗಣ್ಯಮಾನ್ಯರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಇವತ್ತು ಗುಡೇಕೋಟೆ ಗಟ್ಟಿಗಿತ್ತಿ ಒನಕೆ ಓಬವ್ವ ಅಂತಕ್ಕಂಥ ಒಂದು ಕೃತಿ ಬಗ್ಗೆ ನಾನು ಒಂದು ಮೂರು ನಿಮಿಷ ಮಾತಾಡ್ತೀನಿ ಅಷ್ಟೇ, ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳಕ್ ಹೋಗಲ್ಲ. ಯಾಕಂದ್ರೆ ಗುಡೇಕೋಟೆ ಅಂದ ಕೂಡಲೇ ಒನಕೆ ಓಬವ್ವನ ತವರೂರು ಅಂತಕ್ಕಂಥದ್ದು ಬಂದಿದೆ. ಇವತ್ತು ಓಬವ್ವ ಅಂದ್ರೆ ನಾವು ಚಿತ್ರದುರ್ಗ ಅಂತಿದ್ವಿ. ಈ ಉತ್ಸವದ ಮೂಲಕ ಇವತ್ತು ಇಡೀ ರಾಜ್ಯದ ಜನತೆಗೆ ಓಬವ್ವ ಅಂದ್ರೆ ಅದು ಕೂಡ್ಲಿಗಿ, ಅದು ಗುಡೇಕೋಟೆ ಅಂತಕ್ಕಂಥ ಒಂದು ಸಂದೇಶವನ್ನ ನಾವು ಇವತ್ತು ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಓಬವ್ವನ ತವರು ಮನೆ ಗುಡೇಕೋಟೆ ಅನ್ನೋದು ಎಷ್ಟು ಹೆಮ್ಮೆ ಅಂದ್ರೆ, ಒಬ್ಬ ಹೆಣ್ಣು ಅವಳು ಯಾವುದೇ ರಾಜವಂಶಸ್ಥೆ ಅಲ್ಲ, ಒಬ್ಬ ಸಾಮಾನ್ಯ ಕಹಳೆ ಊದುವನ ಹೆಂಡತಿ.
ಇವತ್ತು ನೂರಾರು ಸೈನಿಕರನ್ನ ಆ ಹೆಣ್ಮಗಳು ಕೊಲ್ತಾಳೆ ಅಂತಕ್ಕಂಥದ್ದನ್ನು ನೋಡಿದಾಗ, ಯಾಕಂದ್ರೆ ಇವತ್ತು ಓಬವ್ವಗೆ ಎಂತ ಸ್ವಾಮಿನಿಷ್ಠೆ ಇತ್ತು, ಎಂತ ಸಮಯ ಪ್ರಜ್ಞೆ ಇತ್ತು ಅನ್ನೋದಕ್ಕೆ ಆ ಓಬವ್ವನೇ ಸಾಕ್ಷಿ. ಇವತ್ತು ಮಹಿಳೆಯರಿಗೆ, ನಮ್ಮ ನಾಡಿನ ಮಹಿಳೆಯರಿಗೆ ಎಷ್ಟು ಮಹಿಳೆಯರ ಕೂಡಲೇ ಅಸಹಾಯಕರು ಅಂತಕ್ಕಂಥದ್ದಿದೆ. ಆದ್ರೆ ಮಹಿಳೆ ಅಸಹಾಯಕಳಲ್ಲ, ಅವಳಿಗೆ ಸಮಯ ಪ್ರಜ್ಞೆನೂ ಇದೆ, ಅವಳಿಗೆ ಒಂದು ಶೌರ್ಯನೂ ಇದೆ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಓಬವ್ವ ನಮ್ಮ ಕೂಡ್ಲಿಗಿ ತಾಲೂಕಿನ ನಮ್ಮ ಗುಡೇಕೋಟೆಯ ಹೆಮ್ಮೆ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದ್ರೆ, ಚಿತ್ರದುರ್ಗದ ಒಂದು ಕೋಟೆಯಲ್ಲಿ ಹೈದರಾಲಿ ಕಡೆಯ ಸೈನಿಕರು ನುಗ್ಗಿದಾಗ ಯಾವ ರೀತಿ ಒನಕೆಯಿಂದ ಸೆದೆ ಬಡಿತಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ಆ ಒನಕೆಯಿಂದ ಸೆದೆ ಬಡಿದ ನಂತರ ಹೈದರಾಲಿ ತನ್ನ ಸೈನಿಕರಿಗೆ ಹೇಳ್ತಾನೆ, ನೀವು ಹೋಗಿ ಒಬ್ಬ ಸಾಮಾನ್ಯ ಹೆಣ್ಣು ಮಗಳನ್ನ, ಬಳೆ ತೊಟ್ಕೊಂಡಿರ್ತಕ್ಕಂಥ ಹೆಣ್ಮಗಳ ತೋರಿಸ್ಕೋತ ಬಂದಿರಲ್ಲ, ಸಹಸ್ರಾರು ಸೈನಿಕರು, ನಿಮ್ಮಲ್ಲಿ ಮದ್ದುಗುಂಡುಗಳಿವೆ, ಫಿರಂಗಿಗಳಿವೆ, ಖಡ್ಗ ಇದೆ, ಅಶ್ವದಳ ಇದೆ, ಗಜದಳ ಇದೆ, ಇಷ್ಟೆಲ್ಲ ಇದ್ರು ಆ ಓಬವ್ವನಂತ ಒಬ್ಬ ಸಾಮಾನ್ಯ ಹೆಣ್ಮಗಳು ನಿಮ್ಮನ್ನು ಸಾಯಿಸಿದಾಳೆ, ನಿಮ್ಮನ್ನು ಸೋಲಿಸಿದಾಳೆ ಅಂದ್ರೆ ನೀವೆಲ್ಲ ಭಯ ಪಟ್ಕೊಂಡ್ರಿ ಅಂತಕ್ಕಂಥ ಮಾತನ್ನ ಹೈದರಾಲಿ ಹೇಳ್ತಾನೆ ತನ್ನ ಸೈನಿಕರಿಗೆ. ಯಾ ಇದು ದುರ್ಗಾಸ್ತಮಾನ ಕಾದಂಬರಿಯಲ್ಲಿ ತಾರಸ್ ಅವರು ಬಹಳ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ನೀವು ಓಬವ್ವನ ಸೀರೆ ಏನಾದ್ರೂ ಒಗಿರಿ, ಓಬವ್ವನ ಬಳೆ ಸದ್ದಾದ್ರೂ ಏನಾದ್ರು ಕೇಳಿಸ್ಕೊಂಡ್ರೆ ನಿಮಗೆ ಗಂಡಸ್ತನ ಬರ್ಬೋದು ಅಂತಕ್ಕಂಥ ಮಾತನ್ನ ಸ್ವತಃ ಹೈದರಾಲಿ ತನ್ನ ಸೈನಿಕರಿಗೆ ಹೇಳ್ತಾನೆ. ಅಂದ್ರೆ ಓಬವ್ವನ ಶೌರ್ಯ ಎಷ್ಟಿತ್ತು ಅಂತಕ್ಕಂಥದ್ದು. ಆಮೇಲೆ ಇತಿಹಾಸವನ್ನ ಈ ಉತ್ಸವದ ಮೂಲಕ ನನ್ನ ಮತ್ತೊಂದು ಕಳಕಳಿ ಅಂದ್ರೆ, ನಾಗರಾವ್ ಸಿನಿಮಾದ ಮೂಲಕ ಓಬವ್ವ ಇನ್ನು ನಮ್ಮಲ್ಲಿ ಜೀವಂತವಾಗಿ ಉಳಿದಿದ್ದಾಳೆ. ಆದ್ರೆ ಓಬವ್ವ ಆ ಸೈನಿಕರನ್ನ ಸಾಯಿಸಿದ ನಂತರ ಹೈದರಾಲಿ ಕಡೆ ಇರ್ತಕ್ಕಂಥ ಒಬ್ಬ ಸೈನಿಕ ಬಂದು ಹಿಂದಿನಿಂದ ಖಡ್ಗವನ್ನು ಚುಚ್ತಾನೆ, ಅಲ್ಲಿ ಸತ್ತು ಹೋಗ್ತಾಳೆ. ಆದ್ರೆ ವಾಸ್ತವವಾಗಿ ಓಬವ್ವ ಅಲ್ಲಿ ಸಾಯಲ್ಲ. ಓಬವ್ವ ಓಬವ್ವ ಇನ್ನೂ ಎಂಟತ್ತು ವರ್ಷ ಬದುಕಿರ್ತಾಳೆ. ಆದ್ರೆ ಅಲ್ಲಿ ಚಲ ನಾಗರಾವ್ ಚಲನಚಿತ್ರದಲ್ಲಿ ಡೈರೆಕ್ಟರ್ ಏನ್ ಮಾಡ್ತಾನೆ, ಅಲ್ಲಿ ಪ್ರೇಕ್ಷಕರ ಕಣ್ಣೀರ್ಗಿಡ್ಸ್ಕೊಳ್ಳೋಕ್ಕೋಸ್ಕರ, ಪ್ರೇಕ್ಷಕರನ್ನ ಆ ಕಣ್ಣೀರ ಕಡಲಲ್ಲಿ ತೇಲ್ಸಕ್ಕೋಸ್ಕರ ಆ ಇತಿಹಾಸಕ್ಕೆ ಒಂದಿಷ್ಟು ಕಲ್ಪನೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ನಾವು ಇಲ್ಲಿವರೆಗೂ ಕೂಡ ನಮ್ಮ ಶಿಕ್ಷಕರು, ನಾವು ಎಲ್ಲರೂ ಓಬವ್ವ ಆ ಯುದ್ಧದಲ್ಲೇ ಸಾಯ್ತಾಳೆ ಅಂತಕ್ಕಂಥ ಕಲ್ಪನೆ ನಮಗಿದೆ. ಆದ್ರೆ ಗುಡೇಕೋಟೆ ಗಟ್ಟಿಗಿತ್ತಿ ಓಬವ್ವ ಪುಸ್ತಕದಲ್ಲಿ ನಿಜವಾದ ಇತಿಹಾಸ ಏನಂದ್ರೆ, ಇನ್ನು ಎಂಟು ವರ್ಷ ಬದುಕಿರ್ತಾಳೆ. ಮದಕರಿ ನಾಯಕ ಒಂದ್ ಮಾತು ಹೇಳ್ತಾನೆ ಓಬವ್ವ, ನೀನು ಚಲುವಾದಿ ಹೆಣ್ಮಗಳಲ್ಲಮ್ಮ, ನೀನು ಛಲವಾದಿ ಹೆಣ್ಮಗಳು ಅಂತಕ್ಕಂಥ ಬಿರುದನ್ನ ಆ ಮದಕರಿ ನಾಯಕ ಕೊಡ್ತಾನೆ. ಯಾಕೆ ಈ ಮಾತು ಮದಕರಿ ನಾಯಕ ಕೊಡ್ತಾನೆ? ನೀನು ಓಬವ್ವ ಒಬ್ಬ ಮಗ ಇರ್ತಾನೆ, ನೀನು ಇಲ್ಲಿವರೆಗೂ ಒಬ್ಬ ಮಗನ ತಾಯಿಯಾಗಿದ್ದೆ, ಇನ್ನು ಮುಂದೆ ನೀನು ಇಡೀ ಚಿತ್ರದುರ್ಗದ ತಾಯಿ, ನನ್ನ ಕೋಟೆಯ ಮರ್ಯಾದೆಯನ್ನ, ನನ್ನ ಮರ್ಯಾದೆಯನ್ನ, ರಾಜ ಮರ್ಯಾದೆಯನ್ನ ನೀನು ಉಳಿಸಿದೀಯಾ, ಹಾಗಾಗಿ ನಿನಗೆ ಏನ್ ಬೇಕು ಕೇಳು ಅಂತಾನೆ. ಆಗ ಓಬವ್ವ ಎಷ್ಟೊಂದು ಸ್ವಾಭಿಮಾನಿ ಅಂದ್ರೆ, ನನಗೆ ಯಾವುದು ಒಂದು ಬೇಡ, ನನಗೆ ನನ್ನ ಸಮಾಜಕ್ಕೆ ಕಡೆಗಣಿಸಬೇಡ್ರಿ, ಯಾವುದೇ ಒಂದು ಶುಭ ಕಾರ್ಯ ಬಂದ್ರೆ ನನಗೆ ಒಂದು ವೀಣೆ ಕೊಡ್ರಿ ನಮ್ಮ ಸಮಾಜಕ್ಕೆ, ಅಷ್ಟೇ ಸಾಕು ನೀವು ಕೊಡ್ತಕ್ಕಂಥ ಮರ್ಯಾದೆ ಅಂತಕ್ಕಂಥ ಮಾತನ್ನ ಆ ಓಬವ್ವ ಅವತ್ತಿನ ಕಾಲಕ್ಕೂ ಕೂಡ ಒಂದು ಶೋಷಣೆಯನ್ನ ಮೆಟ್ಟಿ ನಿಂತು ತನ್ನ ಸ್ವಾಭಿಮಾನವನ್ನ ಮದಕರಿ ನಾಯಕನ ಜೊತೆಗೆ ಹೇಳ್ತಾಳೆ. ಎಷ್ಟು ಯಾಕೆ ಯಾಕೆ ಹೇಳ್ತೀನಿ ಮಾತಂದ್ರೆ, ಮದಕರಿ ನಾಯಕ ಕೆಳಗೋಟೆ ಮತ್ತು ಮೇಲ್ಕೋಟೆಯಲ್ಲಿ ಎರಡು ಕಡೆನೂ ಆ ಓಬವ್ವನ ಸನ್ಮಾನ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ. ಆದ್ರೆ ನಮ್ಮ ಇತಿಹಾಸದಲ್ಲಿ ಓಬವ್ವ ಯುದ್ಧದಲ್ಲೇ ಸಾವನ್ನಪ್ಪಿರ್ತಾಳೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ನಮ್ಮ ಇತಿಹಾಸವನ್ನು, ಅಂದ್ರೆ ಓಬವ್ವನ ಇತಿಹಾಸ ಇಲ್ಲಿವರೆಗೂ ಕೂಡ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥದ್ದು. ಒಬ್ಬ ದಲಿತ ಮಹಿಳೆಯನ್ನು ಒಂದೇ ಒಂದು ಕಾರಣಕ್ಕೆ ಕತ್ತಲಲ್ಲಿ ಇಟ್ಟಿದ್ದಾರೆ. ಓಬವ್ವನ ಇತಿಹಾಸ ಮುಸುಕನ್ನ ತೆಗಿತಕ್ಕಂಥ ಕೆಲಸ ಇಂಥ ಉತ್ಸವಗಳ ಮೂಲಕ ಮಾಡ್ಬೇಕಂತಕ್ಕಂಥದ್ದು ನಿಜಕ್ಕೂ ನಮ್ಮ ಶಾಸಕರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಜೀವನದಲ್ಲಿ. ಅಂತ ಒಂದು ಕೆಲಸ ಇವತ್ತು ಗುಡೇಕೋಟೆ ಉತ್ಸವ. ಯಾಕಂದ್ರೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಪ್ರಪ್ರಥಮ ಬಾರಿ ಇದುವರೆಗೂ ಸರ್ಕಾರದಿಂದ ಯಾವುದೇ ಒಂದೇ ಒಂದು ಉತ್ಸವ ನಡೆದಿಲ್ಲ. ಇವತ್ತು ಗುಡೇಕೋಟೆ ಉತ್ಸವ ಇವತ್ತು ನಮ್ಮ ತಾಲೂಕಲ್ಲಿ ಮೂರು ಪಾಳೆಗಾರ ಆಳಿರ್ತಕ್ಕಂಥ ತಾಲೂಕಿದು ಗುಡೇಕೋಟೆ, ಜರ್ಮಲಿ ಮತ್ತು ವೀರನದುರ್ಗ. ನೋಡ್ರಿ, ಮದಕರಿ ನಾಯಕಿಗೆ ಇಬ್ಬರು ಹೆಂಡಂದಿರು. ಇಬ್ಬರು ಹೆಂಡಂದ್ರಲ್ಲಿ ಒಬ್ಬ ಹೆಂಡತಿ ಪದ್ಮವನಾಗ್ತಿ ಮತ್ತು ಓಬವ್ವನಾಗ್ತಿ ಅಂತ ಇರ್ತಾರೆ. ಅದನ್ನ ಆ ತವ್ರ ಮನೆ ಕೂಡ, ಆ ಪಾಳೆಗಾರ ತವ್ರ ಮನೆ ಕೂಡ ಗುಡೇಕೋಟೆನೆ. ಓಬವ್ವನ ಹೆಂಡತಿ ಊರು ಗುಡೇಕೋಟೆ ಅಲ್ಲ, ಸಾರಿ, ಮದಕರಿ ನಾಯಕನ ಹೆಂಡತಿ ಊರು ಗುಡೇಕೋಟೆ, ಇನ್ನೊಬ್ಬ ಹೆಂಡತಿ ಊರು ಜರ್ಮಲೆ. ಇದು ಇತಿಹಾಸದಲ್ಲಿ ಮಕ್ಕಳು ಎಲ್ಲೂ ಪಠ್ಯಪುಸ್ತಕದಲ್ಲಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಓಬವ್ವನ ಇತಿಹಾಸವನ್ನ ಪಠ್ಯಪುಸ್ತಕದಲ್ಲಿ ಬಂದಾಗ ಮಕ್ಕಳಿಗೆ ಒಂದು ನಿಜವಾದ ಇತಿಹಾಸವನ್ನ ನಾವು ತಿಳಿಸಿದಂಗಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಲಾಸ್ಟ್ ಒಂದು ಮಾತು ಹೇಳ್ತೀನಿ. ಗುಡೇಕೋಟೆ ಬರೀ ಓಬವ್ವ ಪಾಳೆಗಾರರ ನಾಡಲ್ಲ. ಶಿಲಾಯುಗದಲ್ಲಿ ನಾಗರಿಕತೆ ಬರೋದಕ್ಕಿಂತ ಮುಂಚೆ ಇಡೀ ಭಾರತ ದೇಶದಲ್ಲಿ ಆದಿಮಾನವರು ವಾಸ ಮಾಡ್ತಾ ಇದ್ರು ಎಂತಕ್ಕಂಥ ಐತಿಹಾಸಿಕ ಚಾರಿತ್ರಿಕ ಆಧಾರ ಫಸ್ಟ್ ಸ್ಪಷ್ಟವಾಗಿ ದೊರೆತಿರ್ತಕ್ಕಂಥದ್ದು ಅಂದ್ರೆ ಇಡೀ ನಮ್ಮ ಭಾರತದಲ್ಲಿ ಕೂಡ್ಲಿಗಿ ತಾಲೂಕು. ಅದರಲ್ಲಿ ಕುಮತಿ ಮತ್ತು ಹುಲಿಕುಂಟೆ, ಅದು ಗುಡೇಕೋಟೆ ಹೋಬಳಿಯಲ್ಲಿ ಬರ್ತಾವೆ ಎರಡಹಳ್ಳಿ. ಅಲ್ಲಿ ಆದಿಮಾನವ ಸತ್ತಾಗ ಆ ಆ ಮನುಷ್ಯನ ಆಕೃತಿಯ ಕಲ್ಲುಗಳನ್ನ ಆ ಸಮಾಧಿ ಮೇಲೆ ಉಗಿತಕ್ಕಂಥ ಪದ್ಧತಿ ಇತ್ತು. ಮತ್ತೆ ಕಿಂಡಿಕೋಣೆ ಸಮಾಧಿ ಅಂತಕ್ಕಂಥದ್ದು. ಇವತ್ತು ಶೋಭಾಯಾತ್ರೆಯಲ್ಲಿ ಆ ಕಿಂಡಿಕೋಣೆ ಸಮಾಧಿಯ ಒಂದು ಚಿತ್ರಗಳನ್ನ ನೋಡಿ ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಶಿಲಾಯುಗದ ಕಾಲದ ಒಂದು ಊರು ಗುಡೇಕೋಟೆ. ಅದಲ್ಲದೆ ಇವತ್ತು ಕರಡಿಧಾಮ, ಏಷ್ಯಾದಲ್ಲಿ ಅತಿ ಹೆಚ್ಚು ಕರಡಿಗಳು ಇರ್ತಕ್ಕಂಥದ್ದು ಕಪ್ಪು ಕರಡಿಗಳು, ಅದು ಇಡೀ ಭಾರತದಲ್ಲಿ ಇಡೀ ಏಷ್ಯಾದಲ್ಲಿ ಗುಡೇಕೋಟೆಯಲ್ಲಿ. ದರುಜಲ್ಲಿ.